ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಈಗ ನೋಡ್ರಿ ನಾವು ರೆಡಿಯಾಗಿ ನಾವು ಎಲ್ಲಿಗೆ ಹೊಂಟೀವಿ ಅಂತ ನಿಮ್ಗೆ ಟೈಟಲ್ ನೋಡಿ ಗೊತ್ತಾಗಿರ್ಬೋದು ರೀ. ಇಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮ ಸಮೃದ್ಧಿ ಎತ್ಕೊಂಡು ನಿಂತಾಳ, ಸಮೂಹ ಹಾಯ್ ಮಾಡಕತ್ತಾನ ಅಲ್ಲಿ ನಿಂತು. ಈಗ ನಡ್ದೀವ್ರಿ, ಈಗ ಹೋಗಿ ಬರ್ತೇವೆ. ಟೈಮ 4 ಗಂಟೆ ಆದಮೇಲೆ ನಾವು ಬಂದಿದ್ದೇವ್ರಿ. ಈಗ ನೋಡ್ರಿ ಬಂದಿದ್ದೇವ್ರಿ ನಾವು ಕಲಬುರ್ಗಿ ಶರಣಬಸವೇಶ್ವರ ಜಾತ್ರೆಗೆ ರೀ. ಯಾಕಂದ್ರೆ ಆ ಜಾತ್ರೆಗೆ ನಾವು ಹೋಗಿರ್ಲಿಲ್ಲ ರೀ, ಭಾಳ ಅಂದ್ರೆ ಭಾಳ ಗರ್ದಿ ಇರ್ತದಲ್ಲ ರೀ. ಹಾಗಾಗಿ ಪ್ರತಿ ವರ್ಷ ನಾನು ಹೋಗೋದು ಹಬ್ಬಕ್ಕೆ ರೀ. ಹಾಗಾಗಿ ಹಬ್ಬ ದಿವಸ ಇವತ್ತು ಹಬ್ಬ ಅಲ್ರಿ, ಅದಕ್ಕೆ ಮನೆಯಿಂದ ಎಲ್ಲ ಕೆಲಸನ ಮುಗಿಸ್ಕೊಂಡ ಬಂದೇವ್ರಿ. ಯಜಮಾನ್ರು ಕರ್ಕೊಂಬಂದರು, ನಡ್ರಿ ಹೋಗಿ ಬರಾಮಂತೇಳಿ. ಯಾಕಂದ್ರೆ ಮನ್ಯಾಗ ಮಕ್ಕಳು ಬೇರೆ ಇರಲ್ರಿ, ಮತ್ತು ಹೋಗಿ ಕರ್ಕೊಂಡು ಹೋಗಿ ಬಂದ್ರಾಯ್ತು ಅಂಥೇಳಿ ಬಂದೇವ್ರಿ. ಚೆನ್ನಮ್ಮ, ಸಮು, ಸಮೃದ್ಧಿ ಎಲ್ಲರೂ ಬಂದೀವಿ ನೋಡ್ರಿ ಜಾತ್ರೆಗೆ. ಜಾತ್ರೆಗೆ ಬರ್ಬೇಕಂತ ಅನ್ಕೊಂಡ್ರೆ ಸಣ್ಣ ಸಣ್ಣ ಮಕ್ಳು ಇದ್ರೆ ತೊಗೊಂಡು ಹೋಗೋದಂತೂ ಆಗಂಗಿಲ್ಲ ರೀ, ಭಾಳ ಅಂದ್ರೆ ಭಾಳ ಗರ್ದಿ ಇರ್ತದೆ. ಹಾಗಾಗಿ ಈಗಲೂ ನೋಡ್ರಿ ಒಂದು ಸ್ವಲ್ಪನೂ ಕಾಲಿಡೋಕೆ ಜಾಗ ಇರಲಿಲ್ಲ ರೀ ಅಲ್ಲಿ ಹೊರಗೆ. ಅಂದ್ರೆ ಎಲ್ಲ ಸಾಮಾನುಗಳು ತೊಗೊಳಲ್ಲಂತೂ ಒಂದು ಸ್ವಲ್ಪನೂ ಜಾಗ ಇರಲಿಲ್ಲ ರೀ. ಇಲ್ಲಿ ಒಳಗೆ ಗ್ರೌಂಡ್ನಾಗ ಬಂದ್ರೆ ಅಷ್ಟೇ ಇಲ್ಲೊಂದು ಸ್ವಲ್ಪ ಬೈಲು ಬೈಲು ಅಂತ ಅನ್ಸಕತ್ತದ. ಹೊರಗಂತೂ ಒಂದು ಸ್ವಲ್ಪ ಜಾಗ ಇರಲಿಲ್ಲ ರೀ, ಅಷ್ಟು ಫುಲ್ಲಾಗಿಬಿಟ್ಟಿತ್ತು ಹೊರಗಂತ್ರ. ಮತ್ತು ಬಕ್ಕುಳ ಜನರ ಸುಮ್ಮನೆ ಬಂದವ ಅನ್ನಂಗಾಗಿತ್ತು ರೀ ನನಗೆ. ಯಾಕಂದ್ರೆ ಸಣ್ಣ ಮಕ್ಳು ಅವಲ್ರಿ, ಹಾಗಾಗಿ ಭಾಳ ಮಂದಿ ಇತ್ತಂದ್ರೆ ಭಾಳ ಕಷ್ಟ ರೀ ಒಳಗೆ ಹೋಗೋದು. ಹಾಗಾಗಿ ನೋಡೋಷ್ಟೊತ್ತಿಗೆ ಇಲ್ಲಿ ಒಳಗೆಲ್ಲ ಒಂದು ಸ್ವಲ್ಪ ಕುಲ್ಲ ಕುಲ್ಲ ಐತ್ರಿ ನೋಡ್ರಿ. ಸಂಜೆ ಟೈಮಿಗೆ ಬಂದೀವಿ ನಾವು, ಯಾಕಂತಂದ್ರೆ ಭಾಳ ಬಿಸಿಲು ರೀ ನಮ್ಮ ಕಡೆಗೆ. ಹಾಗಾಗಿ ಮತ್ತು ಸಣ್ಣ ಮಕ್ಕಳು ಅದಾವ, ಜಲ್ದಿ ಹೋದ್ರೆ ಭಾಳ ಬಿಸಿಲು ಆಗ್ತದೆ ಅಂಥೇಳಿ ನಾವು ಮನೆಯಿಂದ 4:30ಗೆ ಬಿಟ್ಟಿದ್ದೇವೆ ರೀ. ಇಲ್ಲಿ ನೋಡ್ರಿ ಸೂರ್ಯಮುತ್ತಿ ಈಗ ಮುಳುಗ್ಲಕತ್ತನ್ರಿ. ಈಗ ಇಲ್ಲೇ ಅಂತಂದ್ರೆ ಯಜಮಾನ್ರಿನ ಅಲ್ಲಿ ಪೇಡ ಅದು ತೊಗೊಂಬರಕ್ಕೆ ಹೋಗ್ಯಾರಿ ಒಂದು ಸ್ವಲ್ಪ. ಅಂದ್ರೆ ನಮ್ಮ ಕಲಬುರ್ಗಿ ಶರಣಬಸವೇಶ್ವರ ಏನು ವಿಶೇಷಪ್ಪ ಅಂದ್ರೆ ಪೇಡ ಹಂಚೋದ ವಿಶೇಷ ರೀ. ಹಾಗಾಗಿ ಯಜಮಾನ್ರು ಪೇಡ ತೊಗೊಂಬರಕ್ಕೆ ಹೋಗ್ಯಾರ. ಆಟೋ ತಕ ಇಲ್ಲಿ ಹುಡುಗರಿಗೆ ಮೆಹಂದಿ ಹಾಕ್ಸಂತಂದ್ರಿ ಅವ್ರು. ನಾನು ಹಾಕೊಂಡಿಲ್ರಿ, ನಮ್ಮ ಚೆನ್ನಮ್ಮಗೆ ಹಾಕ್ಸೀನಿ ರೀ ಮೆಹಂದಿ ಹಾಕ್ಸ್ಲಿಕತ್ತೀನಿ ನೋಡ್ರಿ. ಭಾಳ ಚಂದ ಅನ್ಸಕತ್ರಿ ಆಕಿಗೆ ಒಂದು ಭಾಳ ಖುಷಿ ರೀ ನಮ್ಮ ಚೆನ್ನಮ್ಮಗೆ ಮೆಹಂದಿ ಹಾಕೊಳ್ಳೋದಂದ್ರೆ. ಆಕಿ ಕೋನ್ ತೋಲ್ಕತ್ತೀವ್ರಿ. ಮತ್ತೆ ಯಾಕೋ ಹೆಂಗೆ ಇಲ್ಲೇ ಮೆಹಂದಿ ಹಾಕ್ಲತ್ತಾರಲ್ಲ ಮೆಹಂದಿನೇ ಹಾಕಿಸ್ಕೊ ಅಂತೇಳಿ ಮೆಹಂದಿ ಹಾಕಿಸ್ಲಿಕತ್ತೀನಿ ರೀ ನಾನು ಆಕಿಗೆ. ನೋಡ್ರಿ ಭಾಳ ಅಂದ್ರೆ ಭಾಳ ಚಂದ. ಎಲ್ಲಂದ್ರೆ ನಮಗೆ ಯಾವ ಡಿಸೈನ್ ಬೇಕು ನೋಡ್ರಿ, ನಾವು ಯಾವ ಡಿಸೈನ್ ತೋರಿಸ್ತೇವೆ ಆ ಡಿಸೈನ್ದಾಗ ಹಾಕ್ತಾರೆ ರೀ ಅವ್ರು. ಕೈ ತುಂಬ ಅಂದ್ರೆ ಒಂದು ಕೈಗೆ ರೊಕ್ಕ ಅಂತಂದ್ರೆ 20 ರೂಪಾಯಿ ರೀ. ನಮ್ಮ ಚೆನ್ನಮ್ಮಗ 40 ರೂಪಾಯಿ ತೊಗೋತಾರೆ ರೀ. ಇನ್ನು ಮತ್ತು ನಮ್ಮ ಸಮ್ಮು ಭೀ ಹಾಕೋತೀನಿ ಹಾಕೋತೀನಿ ಮಮ್ಮಿ ಅಂತ ನಿಂತಾನೆ ರೀ ಒಂದೇ ಸೋನ. ಈಗ ಒಂದು ಕೈಗೆ ಹಾಕಿ ತೊಳಿತಾರೆ ರೀ, ತೊಳೆದ್ಬಿಟ್ಟು ಮತ್ತೊಂದು ಕೈಗೆ ಹಾಕ್ತಾರೆ ರೀ. ಇಲ್ಲೇ ನೋಡ್ರಿ ಗುಡಿ ಎಷ್ಟು ಚಂದ ಕಾಣಿಸಕತ್ತದ ರೀ. ನಮ್ಮ ಚೆನ್ನಮ್ಮ ಅಂತೂ ಫುಲ್ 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 ಖುಷಿಯಾಗ್ಬಿಟ್ಟಾಳ್ರಿ ಆಕಿಗಂತೂ. ನೋಡ್ರಿ ಈಚೆ ಕಡೆ ಕೈಗೂ ಹಾಕೋತೀನಿ ಮಮ್ಮಿ ನಾನು ಅಂತ ಹೇಳ್ತಾಳೆ, ಹಾಕೋ ಅಂತಂದ್ರಿ ನಾನು. ಯಾಕಂದ್ರೆ ಒಂದು ಕೈಗೆ ಹಾಕೊಳ್ಳೋದಕ್ಕಿಂತ ಮತ್ತೆ ಎರಡು ಕೈಗೆ ಹಾಕೊಂಡ್ರೆ ಚಂದ ಕಾಣಿಸ್ತಾಳಲ್ರಿ ಆಕಿ. ಅದಕ್ಕೆ ಎರಡು ಕೈಗೆ ಹಾಕೋತೀನಿ ಅಂದ್ರೆ ಎರಡು ಕೈಗೂ ಹಾಕೋವ ಅಂತಂದ್ರಿ ನಾನು. ಹಾಕೋದು ಒಂದು ನಿಮಿಷನೂ ಟೈಮ್ ಹತ್ತಂಗಿಲ್ಲ ರೀ ಅವ್ರಿಗೆ, ಅಷ್ಟು ಸುಲಭ ನೋಡ್ರಿ ಇದು ಮೆಹಂದಿ ಹಾಕೋದಂತಂದ್ರೆ. ಅದಕ್ಕೆ ಕಲರ ಏನು ಎದ್ರದ್ದು ಇರ್ತದೋ ಗೊತ್ತಿಲ್ಲ ರೀಪ. ಅದಕ್ಕೇನು ಒಣಗೋದು ಬೇಕಾಗಲ್ಲ ಏನಿಲ್ಲ. ನಾವೀಗ ಕೋನ್ ಮೆಹಂದಿ ತೊಗೊಂಬಂದು ಹಚ್ಕೊಂಡು ಅಂದ್ರೆ ಕೈಯೆಲ್ಲ ಒಣಗಬೇಕು. ಒಣಗಿದ ಮ್ಯಾಲೆ ಒಂದು 2-3 ಗಂಟೆ ಆದಮೇಲೆ ಕಲರ್ ಆತ್ರಿ. ಆದರೆ ಇದು ಆ ತಕ್ಷಣಕ್ಕೆ ಕಲರ್ ಆಗಿಬಿಡ್ತದ. ಹಾಗೆ ಮತ್ತು ಆ ಬಕೆಟ್ನ್ಯಾಗ ತೊಳೆದ ಬಿಡ್ತಾರೆ. ತೊಳೆದು ಒಂದು ಅರ್ಬಿ ತೊಗೊಂಡು ಒರೆಸಿ ಸ್ವಚ್ಛ ಮಾಡಿಬಿಡ್ತಾರೆ ರೀ ಅದಕ್ಕೆ. ಅದು ಎಷ್ಟು ದಿವಸ ಇರ್ತದೋ ಗೊತ್ತಿಲ್ಲ ರೀ ಮೆಹಂದಿ. ಇದೇ ಫಸ್ಟ್ ಟೈಮ್ ರೀ ನಾನು ಹಾಕಿಸ್ಕೊಂಡಿಲ್ಲ ಇಲ್ಲಿ ತನಕ ಆದ್ರೂ. ಮತ್ತು ನಮ್ಮ ನಮಗೂ ಇದೇ ಫಸ್ಟ್ ಟೈಮ್ ಹಾಕಿರೋದು ರೀ ಈ ರೀತಿ ಮೆಹಂದಿನ. ಕೈ ನೋಡ್ರಿ ಎಷ್ಟು ಚಂದ ಕಾಣಿಸಕತ್ತಾವ ನಮ್ಮ ಚೆನ್ನಮ್ಮಗ. ಈಗ ನಮ್ಮ ಸಮ್ಮಗೆ ಹಾಕಿಸ್ಲಿಕತ್ತಾರೆ ರೀ ಯಜಮಾನ್ರು. ಸಮ್ಮಗ ಅಂತಂದ್ರೆ ಅದು ಓಮ್ದ ಟ್ಯಾಟು ಥರ ಬರ್ತದಲ್ಲ ರೀ, ಅದನ್ನು ಹಾಕಿಸ್ಲಿಕತ್ತಾರೆ ರೀ. ಅವನಿಗೆ ಮೆಹಂದಿ ಹಾಕೋತೀನಿ ಅಂದ್ರೆ ಅವ, ನೀನು ಬ್ಯಾಡಪ್ಪ ಮೆಹಂದಿ ಹಾಕೋಬಾರ್ದು, ಚಂದ ಅನ್ಸಂಗಿಲ್ಲ, ನೀನು ಗಂಡಸು ಮಗ ಇದ್ದಿ, ಇದು ಓಮ್ ಹಾಕೋ ಇದು ಹಾಕೋ ಅಂತೇಳಿ ತ್ರಿಶೂಲ ಹಾಕ್ಸ್ಯಾರ ರೀ ಯಜಮಾನ್ರು. ಭಾಳ ಚಂದ ಕಾಣ್ಸಕತ್ತೈತ್ರಿ ನಮ್ಮ ಸಮ್ಮಗಂತೂ ಅದನ್ನು. ಅದು ಭೀ ಸೇಮ್ ಅದೇ ಥರ ರೀ, ಮೆಹಂದಿ ಹೆಂಗೆ ಇರ್ತದಲ್ಲ ರೀ ಹಾಗೆ ಅದ ರೀ. ಅಂದ್ರೆ ಕಲರ್ ಮಾತ್ರ ಚೇಂಜ್ ಅದ ರೀ ಇದು. ಈಗ ನಾವು ಕೈಗೆ ಟ್ಯಾಟು ಹಾಕೋತೀವಲ್ಲ ರೀ ಆ ಥರ ಅದ ರೀ ಇದು. ನಮ್ಮ ಸಮ್ಮನ ಖುಷಿ ಅದನ್ರಿ ಅದನ್ನು. ಅವನು ನನಗೆ ಮೆಹಂದಿ ಥರ ಆ ಕೈಗೂ ಹಾಕ್ಸ್ ಮಮ್ಮಿ ಅಲ್ಲಕತ್ತಿದ್ರಿ. ಬ್ಯಾಡಪ್ಪ ಅಂತಂದ್ರಿ ನಾನು. ಈಗ ಯಜಮಾನ್ರು ಪೇಡ ಬಾಕ್ಸ್ಗಳು ತೊಗೊಂಬಂದ್ರಿ. ಇಲ್ಲೇ ದೇವ್ರಿಗೆ ಒಂದು ಸ್ವಲ್ಪ ಮೊದ್ಲು ಏರಿಸ್ಬೇಕು ರೀ ಪೇಡ. ಮೊದ್ಲು ಪೇಡ ದೇವ್ರಿಗೆ ಏರಿಸಿ, ಇಲ್ಲೆಲ್ಲರೂ ನೋಡ್ರಿ ಎಲ್ಲರೂ ಪೇಡನೇ ಏರ್ಸಕತ್ತಾರೆ. ಅಂದ್ರೆ ಅಲ್ಲಿ ಒಳಗೆ ಗರ್ಭಗುಡಿಗೆ ಹೋಗೋಷ್ಟಂತೂ ಆಗಂಗಿಲ್ಲ ರೀ, ಭಾಳ ಅಂದ್ರೆ ಭಾಳ ಗರ್ದಿ ಅದ ರೀ ಅಲ್ಲಿದು, ಪಾಳಿ ಭಾಳ ಅದ ರೀ. ಹಾಗಾಗಿ ನಮ್ಮ ಕೈಲಿಂದ ಇಷ್ಟೊಂದು ಸಣ್ಣ ಚುಕ್ಕುಳಿ ತೊಗೊಂಡು ನಿಂದ್ರದಾಗಂಗಿಲ್ಲ. ಎದ್ದು ಇಲ್ಲೆಲ್ಲರೂ ನಿಂದ್ರಲಾಕ ಆಲಾರ್ದವರೆಲ್ಲ ಇಲ್ಲೇ ಹೊರಗೆ ಗೇಟಿಗೇನೆ ಪೇಡ ಏರಿಸ್ತಾರೆ ರೀ ದೇವ್ರ ಹೆಸ್ರ ಮೇಲೆ. ಈಗ ನಮ್ಮ ಯಜಮಾನ್ರು ಭೀ ಸಮ್ಮನ ಕೈಯಾರ ದೇವ್ರಿಗೆ ಪೇಡ ಏರಿಸಿದ್ರು ರೀ. ಪೇಡ ಏರಿಸಿ ಈಗ ಎಲ್ಲರಿಗೂ ಪೇಡ ಹಂಚಕತ್ತಾರೆ ರೀ. ಅಂದ್ರೆ ನಮ್ಮ ಕಲಬುರ್ಗಿ ಶರಣಬಸವೇಶ್ವರ ವಿಶೇಷ ಅಂತಂದ್ರೆ ನಾ ಏನಾದರೂ ಪೇಡ ನೋಡ್ಬೇಕು ನೀವು, ಅಷ್ಟು ಮಂದಿ ಹಂಚಕತ್ತೀರಿ ರೀ. ಎಲ್ಲರೂ ಪೇಡ ಹಂಚ್ತಾರೆ ರೀ. ನಾವು ಪೇಡ ಹಂಚಿದ್ರೆ ಆಯ್ತು ಅಂತ ಅನ್ಕೊಂಡು ಒಂದು 2 ಬಾಕ್ಸ್ ತೊಗೊಂಬಂದ್ರಿ ಯಜಮಾನ್ರು. ತೊಗೊಂಬಂದ್ಮೇಲೆ ಈಗ ಸಮ್ಮನ ಕೈಯಾರ ಮತ್ತು ಚೆನ್ನಮ್ಮನ ಕೈಯಾರ ಕೊಡ್ಸಕತ್ತೀವಿ ರೀ. ಚೆನ್ನಮ್ಮ ಒಂದು ಸೈಡ್ ಕೊಡಕತ್ತಾಳ್ರಿ, ಸಮ್ಮು ಒಂದು ಸೈಡ್ ಕೊಡ್ಲಿಕತ್ತಾನ. ಇಬ್ಬರು ಅಕ್ಕ ತಮ್ಮ ಪೇಡ ಹಂಚಕತ್ತಾರ ನೋಡ್ರಿ ಇವ್ರು. ಅಂದ್ರೆ ಅವ್ರ ಪಪ್ಪ ಅಂತ ಹಿಡ್ಕೊಂಡು ನಿಂತಾರ್ರಿ ಅವ್ರು. ಯಾಕಂದ್ರೆ ಅವ್ರ ಕೈಗೆ ಬಾಕ್ಸ್ ಕೊಟ್ರೆ ತಳಗ ಬೀಳಸಂಗಾರ ಅಂತೇಳಿ ಅವ್ರ ಪಪ್ಪ ಹಿಡ್ಕೊಂಡಾರ್ರಿ. ಮಕ್ಳ ಕೈಲಿಂತ ಕೊಡ್ಲಕ್ಕೆ ಹಚ್ಚಾರ್ರಿ. ನಮ್ಮ ಸಮ್ಮು ಅಂತೂ ಫುಲ್ ಖುಷಿ ರೀ ಜಾತ್ರೆಗೆ ಬಂದ. ಚೆನ್ನಮ್ಮ ಸಮ್ಮು ಎಲ್ಲರೂ ಖುಷಿ ಪಟ್ರು. ಈಗ ನೋಡ್ರಿ ಪೇಡ ಹಂಚೋದು ಇನ್ನೊಂದು ಸ್ವಲ್ಪ ಅದ ರೀ ಪೇಡ. ಅದಕ್ಕೆ ಮತ್ತೆ ಆ ಕಡೆ ಹಂಚ್ಲಿಕ್ಕೆ ಹೋದ್ರಿ ಅವರು ಯಜಮಾನ್ರು ಮತ್ತು ಸಮ್ಮು ಕರ್ಕೊಂಡು. ನಮ್ಮ ಕಲಬುರ್ಗಿ ಒಳಗೆ ಒಂದು ಒಳ್ಳೆ ದೇವಸ್ಥಾನ ಅಂತಂದ್ರೆ ಅದು ಶರಣಬಸವೇಶ್ವರ ದೇವಸ್ಥಾನ ರೀ. ಮತ್ತು ಅಂದ್ರೆ ದೊಡ್ಡ ದೇವಸ್ಥಾನ ನೋಡ್ಲಕ್ಕೆ ಹೋಗೋದು ಜನ ಜಾಸ್ತಿ ಅಂತಂದ್ರೆ ಶರಣಬಸವೇಶ್ವರ ದೇವಸ್ಥಾನಕ್ಕೆ ಮತ್ತು ಬಂದೇ ನಮಾಜ್ ದರ್ಗಾ ರೀ. ಇವೆರಡಕ್ಕೆ ಭಾಳ ಹೋಗ್ತಾರೆ ಎಲ್ಲರೂ ಕೂಡ. ನಾವಂತೂ ಬಂದೇ ನಮಾಜ್ ದರ್ಗಾಕ್ಕೂ ಹೋಗ್ತೇವೆ ರೀ, ಯಾವಾಗಾರ ಹೋಗ್ತೇವೆ ರೀ. ಅಂದ್ರೆ ಈಗ ಉಗಾದಿ ಹಬ್ಬಕ್ಕಾಗಿರ್ಬೋದು, ದೀಪಾವಳಿ ಹಬ್ಬಕ್ಕೆ, ಮತ್ತು ಯಾವಾಗಾರ ಅಮಾವಾಸ್ಯೆಗೆ ಹೋಗ್ಬೇಕಂತ ಅನ್ನಿಸ್ದಾಗ ಜಾಸ್ತಿ ಹೋಗೋದು ನಾವು ಶರಣಬಸವೇಶ್ವರ ಗುಡಿಗನ ಜಾಸ್ತಿ ಹೋಗ್ತೇವೆ ರೀ. ಮತ್ತು ಆ ಕಡೆನೂ ಒಂದೊಂದು ಸರ್ತಿ ಯಾವಾಗಾರ ಹೋಗ್ತೇವೆ ರೀ.
ದರ್ಗಾಕ್ಕೆ ಭೀ ಯಾವಾಗಾರ ಹೋಗ್ತೇವೆ. ಈ ಕಡೆ ಅಂತಂದ್ರೆ ಒಂದು ಸ್ವಲ್ಪ ಜಾಸ್ತಿ ಹೋಗ್ತೇವೆ ರೀ. ಈಗ ನೋಡ್ರಿ ಇಲ್ಲೇ ಇನ್ನೊಂದು ಸ್ವಲ್ಪ ಅದ ರೀ ಪೇಡ, ಅದಕ್ಕೆ ಮಕ್ಕಳು ಕೊಡ್ಲಾಕ ನಡ್ದಾರ್ರಿ ಅವ್ರು. ನಿನ್ನೆ ಅಮಾಸೆ ದಿನ ಬರ್ಬೇಕಂತ ಅನ್ಕೊಂಡೇವ್ರಿ. ಅಮಾಸೆ ದಿನ ಅಂತಂದ್ರೆ ಭಾಳ ಗದ್ದಲ ಇರ್ತದೆ ರೀ, ಅಂದ್ರೆ ಭಾಳ ಮಂದಿ ಇರ್ತಾರೆ. ಮತ್ತು ಸುಮ್ಮನೆ ಮಕ್ಳು ತೊಗೊಂಡು ಹೈರಾಣ ಆಯ್ತೇವೆ ಬ್ಯಾಡ ಅಂತ ಹಬ್ಬದ ದಿನ ಬಂದೇವ್ರಿ. ಹಬ್ಬದ ದಿನ ಬಂದ್ರೆ ಭಾಳ ಗರ್ದಿನೇ ಐತ್ರಿ. ಇಲ್ಲೇ ಯಜಮಾನ್ರಿಗೆ ಪರಿಚಯ ಇರೋರು ಕಾಕೋರು ಇದ್ದಾರೆ ರೀ, ಅವ್ರಿಗೆ ಪೇಡ ಕೊಟ್ಟನ್ರಿ ಸಮ್ಮು. ಅವ್ರಂತ್ರ ಮತ್ತು ಹೊಳ್ಳಿ ಸಮ್ಮಗೆ ಒಂದು ಸ್ವಲ್ಪ ಪೇಡ ತಿನ್ನಿಸಿದ್ರಿ, ಮತ್ತು ನಮ್ಮ ಚೆನ್ನಮ್ಮಗೆ ಒಂದು ಸ್ವಲ್ಪ ಪೇಡ ತಿನ್ನಿಸಿದ್ರಿ. ಮಕ್ಕಳಂತೂ ಜಾತ್ರೆ ಕರ್ಕೊಂಬಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತಾರೆ ರೀ. ದೊಡ್ಡೋರ್ನು ಖುಷಿ ಆಗ್ತಾರೆ, ಮಕ್ಕಳು ಖುಷಿ ಆಗ್ತಾರೆ, ಎಲ್ಲರೂ ಖುಷಿ ಪಡ್ತಾರೆ ಜಾತ್ರೆಗೆ ಬಂದ್ರಂತೂ. ಇಲ್ಲೇ ನೋಡ್ರಿ ಸಮ್ಮು ಇನ್ನೊಂದು ಸ್ವಲ್ಪ ಪೇಡ ಅದ ರೀ ಕೊಡ್ಲಕತ್ತಾನ. ಅಲ್ಲೇ ಅಕ್ಕಗೆ ಮತ್ತು ಅಲ್ಲಿ ಹುಡುಗಗೆ ಎತ್ಕೊಂಡ್ರು ಎಲ್ರು ಬೋಲ ಅವ್ರಿಗೂ ಕೊಟ್ಟರು. ಆಯ್ತು ರೀ, ಇನ್ನೊಂದು ಸ್ವಲ್ಪ ಅದ ರೀ, ಅದಿಷ್ಟು ಕೊಟ್ಟು ಜಾತ್ರೆ ಮಾಡ್ಬೇಕು ರೀ. ಈಗ ನಮ್ಮ ಮಕ್ಳಿಗೆ ಕರ್ಕೊಂಡು ಜಾತ್ರೆ ಅಂತೂ ಇನ್ನೂ ಏನೂ ಮಾಡಿಲ್ಲ ರೀ. ಅವರ ಜಾತ್ರೆ ಮಾಡೋದು ಆಸೆ ಅದ ರೀ ಭಾಳಷ್ಟು ಅವ್ರಿಗೆ. ನೋಡಿರಿ ಈಗ ಪೇಡ ಹಂಚೋದೆಲ್ಲ ಆಯ್ತು ರೀ. ಈಗ ಹೊರಗೆ ನಡೆದಿದ್ದೇವೆ ರೀ. ಹೊರಗೆ ಹೋಗಿ ಈಗ ಏನಂತಾರೆ ರೀ, ಭರ್ಜರಿಯಾಗಿ ಅವ್ರಿಗೆ ಮಕ್ಕಳಿಗೆಲ್ಲ ಜಾತ್ರೆ ಮಾಡಿಸ್ಬೇಕ್ರಿ ಈಗ. ಹಾಗಾಗಿ ಹೊರಗೆ ಹೊಂಟಿದೇವೆ ರೀ. ಇಲ್ಲಿ ಒಳಗನು ಎಲ್ಲ ಸಿಗ್ತಾವೆ ರೀ, ಆದ್ರೆ ಒಳಗಿನಗಿಂತ ಹೊರಗೆ ಭಾಳ ಚಲೋ ಸಿಗ್ತಾವೆ ರೀ. ಹಾಗಾಗಿ ಹೊರಗೆ ನಡೆದಿದ್ದೇವೆ ರೀ ಈಗ. ನಮ್ಮ ಸಮೃದ್ಧಿಗಂತೂ ಫುಲ್ಲ ನಿದ್ದೆ ಬಂದ್ಬಿಟ್ಟದ್ರಿ ಈಗಂತ್ರ, ಅಂದೇ ಸಮನ ನಿದ್ದೆ ಬಂದ್ರಿ ಆಕಿಗೆ. ಈಗ ನಮ್ಮ ಚೆನ್ನಮ್ಮ ನಮ್ಮ ಸಮು ಏನಂದ್ರಂದ್ರಿ, ನಾವು ಕಾರ್ನ್ಯಾಗ ಕೂಡ್ತೀವಿ ಕಾರ್ನ್ಯಾಗ ಕೂಡ್ತೀವಿ ಅಂತ ಜಗಳ ತೆಗೆದ್ರಿ. ಮತ್ತೆ ಕುಂದ್ರಿ ಅಂತೇಳಿ ಅವ್ರ ಪಪ್ಪ ಕಾರ್ನ್ಯಾಗ ಕೂಡ್ಸ್ಯಾರ್ರಿ. ಸಮ್ಮಗೆ ಒಂದ್ರದಾಗ ಕೂಡ್ಸ್ಯಾರ್ರಿ, ಚೆನ್ನಮ್ಮಗೆ ಒಂದ್ರದಾಗ ಕೂಡ್ಸ್ಯಾರ. ಯಾಕಂದರೆ ಇವು ಒಬ್ರೊಬ್ರು ಅವ ರೀ. ಒಂದೊಂದು ಸರ್ತಿ ಅಂತಂದ್ರೆ ಇಬ್ರು ಇಬ್ರು ಕೂಡಂಗಿರ್ತೀವಿ ರೀ. ಆದ್ರೆ ಈ ಸರ್ತಿ ಒಂದೇ ಅದ ರೀ. ನಮ್ಮ ಚೆನ್ನಮ್ಮ ನಡೆದಳು ನೋಡ್ರಿ ಈಗ ಕಾರ್ ನಡ್ಸ್ಕೊಂತ. ಆಕಿ ಅಂತೂ ಫುಲ್ ಖುಷಿಯಾಗ್ಯಾಳ್ರಿ ಚೆನ್ನಮ್ಮ ಅಂತೂ. ನಮ್ಮ ಸಮ್ಮೂನು ಖುಷಿಯಾಗೇನ್ರಿ. ಆದ್ರೆ ಹೋಗ್ಬೇಕಾದ್ರೆ ಭಯ ಪಡ್ತಾನೋ ಏನು ಮಾಡ್ತಾನೋ ಗೊತ್ತಿಲ್ಲ ರೀ. ನೋಡಮ್ರಿ ಈಗಿನ ನೋಡ್ರಿ, ಅದನ್ನು ಸ್ಟೇರಿಂಗ ಒಂದೇ ಸಮನೆ ತಿರುಗಿಸಿ ತಿರುಗಿಸ್ಲಿಕತ್ತ ನೋಡ್ರಿ ಎಷ್ಟು ಚಂದ ಆತ್ನಿ. ಅಂದ್ರೆ ಅವ್ರ ಪಪ್ಪ ಟ್ಯಾಕ್ಟ್ರ್ ಅದನ್ನು ನಡೆಸ್ಬೇಕಾದ್ರೆ ಕುಂದಿರ್ತಾನಲ್ರಿ, ಹಾಗಾಗಿ ಅದೆಲ್ಲ ಗೊತ್ತು ರೀ ಅವನಿಗೆ. ಅದಕ್ಕೆ ನೋಡ್ರಿ ಹೆಂಗೆ ತಿರುಗಿಸ್ಲಿಕತ್ತಾನ ಅದು ಸ್ಟೇರಿಂಗೆಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಅಕ್ಕೋರಿಗೆ ಹೋಗಿ ಹಾಯಿಸ್ತಿದ್ರಿ ಇನ್ನೊಂದು ಸ್ವಲ್ಪ ಹೊತ್ತಾದ್ರೆ ಹಾಗೆ ನಡ್ದ. ಆದರೆ ಇವ ರಿಮೋಟ್ ಮೇಲಿನವಲ್ರಿ ಅವರೆಲ್ಲ, ಅಂದ್ರೆ ಯಾಕಡೆ ಒಯ್ಬೇಕು ಯಾಕಡೆ ಇಲ್ಲ ಎಲ್ಲ ರಿಮೋಟ್ ಮೇಲೆನ ತಿರುಗಿಸ್ತಾರೆ ರೀ ಅವ್ರು. ಮಕ್ಕಳು ಸುಮ್ಮ ಕುಂದಿರ್ತಾರೆ ರೀ. ಆದ್ರೆ ಅದು ಅಷ್ಟಕ್ಕೆ ಮಕ್ಕಳು ಎಷ್ಟು ಖುಷಿ ಪಡ್ತಾರೆ ಅಂತಂದ್ರೆ ಆ ಖುಷಿ ನೋಡೋಕ್ಕಾಗಂಗಿಲ್ಲ ರೀ, ಅಷ್ಟೊಂದು ಖುಷಿ ಪಡ್ತಾರೆ ಅವರಂತೂ. ನಮ್ಮ ಚೆನ್ನಮ್ಮ ವಾಪಸ್ ಬಂದಳು ನೋಡ್ರಿ ಈಗ ಹೋಗಿ, ಅಂದ್ರೆ ಒಂದಿಷ್ಟು ದೂರ ತೊಗೊಂಡು ಹೋಗಿ ಮತ್ತೆ ಕರ್ಕೊಂಬರ್ತಾರೆ ರೀ ಅವರಿಗೆ. ನಮ್ಮ ಸಮು ನೋಡ್ರಿ ಬಟನ್ ಎಲ್ಲ ಒತ್ಲಕತ್ತಾನ ರೀ ಅವ. ಏನು ನಾನೇ ನಡ್ಸಕತ್ತೀನಿ ಅನ್ನಂಗೆ ಆಗ್ಬಿಟ್ಟದ್ರಿ ಅವನಿಗೆ. ಅಲ್ಲಿ ಮತ್ತೊಬ್ರಿಗೆ ಹಾಯಿಸ್ತಿದ್ರು ನೋಡ್ರಿ ಗಾಡಿನ. ನಾನೇ ನಡ್ಸ್ಲಕತ್ತೀನೇನೋ ಅನ್ನೋಷ್ಟು ಖುಷಿ ರೀ ಅವನಿಗೆ ನಮ್ಮ ಸಮ್ಮಗಂತ್ರ. ಅದಕ್ಕೆ ನೋಡ್ರಿ ಅದೆಲ್ಲ ಹೆಂಗೆ ತಿರುಗಿಸ್ಲಿಕತ್ತಾನ ರೀ, ನಾನು ನಡ್ಸ್ಲಿಕತ್ತೀನಿ ಇದೆಲ್ಲ ನಾ ನಡೆಸಿದ್ರೆ ಹೋಗ್ಲಕತ್ತಂತ ಅವ ಅನ್ಕೊಂಡನ್ರಿ. ಆದ್ರೆ ರಿಮೋಟ್ ಮೇಲೆ ಹೋಗ್ಲಕತ್ತಿದ್ದು ಅವ್ನಿಗೆ ಗೊತ್ತಿಲ್ಲ ರೀ.
ಚೆನ್ನಮ್ಮಂದ ಹೋಯ್ತು ರೀ. ಈಗ ವಾಪಸ್ ಹೋಗಿ ನಿಂತಾಳ್ರಿ ಆಕಿ. ಒಂದು ಅಷ್ಟು ದೂರ ಒಯ್ದ ವಾಪಸ್ ಕರ್ಕೊಂಬರ್ತಾರೆ ರೀ. ಅಂದ್ರೆ ಒಬ್ರಿಗೆ 50 ರೂಪಾಯಿ ತೊತ್ತಾರೆ ನೋಡ್ರಿ ಇದಕ್ಕೆ ಕಾರ್ನ್ಯಾಗ ಕುಂದರ್ಸ್ಲಕ್ಕ. ಆದ್ರೆ 50 ರೂಪಾಯಿ ಹೋದ್ರೆ ಹೋಗಲಕ್ಕ ರೀ. ಆದ್ರೆ ಮಕ್ಕಳು ಎಷ್ಟೊಂದು ಖುಷಿ ಪಡ್ತಾರಲ್ರಿ. ನಮ್ಮ ಸಮ್ಮು ಅಂತೂ ಫುಲ್ ಖುಷಿ ನೋಡ್ರಿ. ನೋಡಿದ್ರೆ ಗೊತ್ತಾಗ್ತಿರ್ಬೋದು ರೀ ನಮ್ಮ ಸಮ್ಮು ಎಷ್ಟೊಂದು ಖುಷಿಯಾಗನ ಅಂಥೇಳಿ. ಈ ಸಮು ಸಮು ಅಂತ ನಾನು ಒಳದ್ರು ಕೂಡ ನನಗೆ ನೋಡಲ್ಲಾಗೇನ್ರಿ, ಅಷ್ಟು ಖುಷಿಯಾಗಿ ನಡ್ದಾನ್ರಿ. ಮುಗೀತು ನೋಡ್ರಿ ಈಗ. ಅಂದ್ರೆ ಒಂದು ಸ್ವಲ್ಪ ಒಯ್ತಾರೆ ರೀ, ಅಷ್ಟು ದೂರ ಏನೂ ಇಲ್ಲ. ಯಾಕಂದ್ರೆ ಭಾಳ ಗರ್ದಿ ಇರ್ತದೆ ರೀ ಎಲ್ಲ ಮುಂದಕ್ಕೆ. ಅದಕ್ಕೆ ಒಂದು ಸ್ವಲ್ಪ ಅಷ್ಟು ಒಯ್ಯೋದು ತೊಗೊಂಬಂದ್ಬಿಡ್ತಾರೆ ರೀ. ಇಲ್ಲಿ ನೋಡ್ರಿ ಎಷ್ಟಿತ್ತ ಸಣ್ಣ ಸಣ್ಣ ಮಕ್ಕಳೆಲ್ಲ ಏನು ಅನ್ಕೋತಾರೆ ಅಂತಂದ್ರೆ ನಾವೇ ಕಾರ್ ನಡ್ಸಕತ್ತೀವಿ ಅನ್ನೋಷ್ಟು ಖುಷಿಯಾಗ್ಬಿಡ್ತಲ್ರಿ ಅವ್ರಿಗೆ. ಹಾಗಾಗಿ ಖುಷಿ ಪಡ್ತಾರೆ ರೀ ಮಕ್ಕಳು. ಇಲ್ಲಿ ನೋಡ್ರಿ ಎಲ್ಲರೂ ಕಾರ್ ನಡ್ಸಲಿಕ್ಕೆ ಕುಂತಿರು ಹುಡುಗರೆಲ್ಲ ಭಾಳ ಮಂದಿ ಅಂದ್ರೆ ಭಾಳ ಮಂದಿ ರೀ ಹುಡುಗರು. ಈಗ ಹೊಂಟಿದ್ದೇವೆ ನೋಡ್ರಿ ಮಕ್ಳಿಗೆ ಕಾರ್ನಾಗ ಕೂಡ್ಸೋದು ಆಯಿತು, ಎಲ್ಲ ಆಯಿತು. ನಮ್ಮ ಸಮೃದ್ಧಿಗೆ ಒಬ್ಬಾಕಿ ಕುಂದಿರ್ಸಿಲ್ರಿ, ಇನ್ನೊಂದು 2 ವರ್ಷ ರೀ ಆಕಿನೂ ಕುಂದಿರ್ತಾಳೆ ಅದ್ರೊಳಗೆ ಕುಂದ್ರವ ಅಂತಂದ್ರೆ. ಇಲ್ಲೇ ನೋಡ್ರಿ ಗುಳಿ ಐತ್ರಿ, ಗುಳಿಗೆ ನಮಸ್ಕಾರ ಮಾಡಕತ್ತಾರ ನಮ್ಮ ಸಮ್ಮು ಮತ್ತು ನಮ್ಮ ಚೆನ್ನಮ್ಮ ಎಲ್ಲ. ಯಜಮಾನ್ರು ನಮಸ್ಕಾರ ಮಾಡಂದ್ರಿ. ಅದು ಭೀ ನೋಡ್ರಿ ಎಷ್ಟು ಚಂದ ತಲೆ ಕೊಡ್ಲಕತ್ತದ ರೀ, ಅಷ್ಟು ಹುಷಾರದ ನೋಡ್ರಿ ಅದು ಗುಳಿನೂ. ಮತ್ತು ನಮ್ಮ ಸಮೃದ್ಧಿಗೆ ಒಂದು ಸ್ವಲ್ಪ ಸಣ್ಣ ಮಾಡಿಸ್ತ್ರಿ, ನಾನೊಂದು ಸ್ವಲ್ಪ ಸಣ್ಣ ಮಾಡಿದ್ರಿ. ಭಾಳ ಅಂದ್ರೆ ಭಾಳ ಚಂದ ಅದ ರೀ. ಆದ್ರೆ ಬಾಳೆಹಣ್ಣು ಅದು ಇದ್ರೆ ಭಾಳ ಚಲೋ ಐತ್ರಿ. ನಾವು ಬಾಳೆಹಣ್ಣು ಅದು ಒಂದೇನು ತಂದಿರಲಿಲ್ಲ. ಬಾಳೆಹಣ್ಣು ಅದಿದ್ರೆ ಅವಕ್ಕೆ ಕೊಡ್ತಾರೆ ರೀ ಎಲ್ಲರೂ. ಭಾಳ ಜನ ಬಾಳೆಹಣ್ಣು ಅವು ತಂದಿರಪ್ಪ ಅಂತಂದ್ರೆ ಅವು ಕೊಟ್ಟು ಹೋಗ್ತಾರೆ ರೀ. ಆದ್ರೆ ನಮ್ಮ ಬಲ್ಯಾಕ ಇದ್ದಿರ್ಲಿಲ್ಲ ರೀ, ನಾವು ಪೇಡ ಅಷ್ಟು ತೊಗೊಂಡಿದ್ದೇವಲ್ಲ ರೀ. ಆಯಿತು, ಬಾಳೆಹಣ್ಣು ಇಲ್ಲಿ ಎಲ್ಲಿ ಒಳಗೆ ಸಿಗಂಗಿಲ್ಲ ರೀ. ನಾವು ಹೊರಗೆ ಮಾರ್ಕೆಟ್ಲಿಂತಂದ್ರೆ ಅಷ್ಟೇ ಸಿಗ್ತಾವೆ ರೀ. ಯಾಕಂದ್ರೆ ಇಷ್ಟೊಂದು ಗದ್ದಲದೊಳಗೆ ಬಾಳೆಹಣ್ಣು ಸಿಗಂಗಿಲ್ಲ ರೀ. ಹಾಗಾಗಿ ಏನು ಕೊಡಲಿಲ್ಲ ರೀ ಅವನಿಗೆ. ಅಂದ್ರೆ ಬಸವಣ್ಣಗ ಏನು ಕೊಡೋಕ್ಕಾಗಲಿಲ್ಲ. ಜಾತ್ರೆಗೆ ಹೋಗಿ ಒಂದೇ ಒಂದು ವಿಷಯ ಬೇಜಾರೈತ್ರಿ ನಮ್ಗೆ. ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ರೀ ಜಾತ್ರೆ ಒಳಗೆ. ಅದ್ರದ್ದು ವೀಡಿಯೋಸ್ ಮಾಡ್ಕೊಂಡೀನಿ ರೀ ನಾನು, ಅವ್ರದ್ದು ವೀಡಿಯೋಸ್ ಮಾಡ್ಕೊಂಡು ಒಂದು ಸ್ವಲ್ಪ ಕ್ಲಿಪ್ಪಿಂಗ ಮಿಸ್ ಆಗ್ಯದ್ರಿ. ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಅದ ನೋಡ್ರಿ. ನೋಡ್ರಿ ಇಲ್ಲಿ ಅಕ್ಕೋರ ಇಲ್ಲೇನು ಕಾಣಿಸ್ತಾರಲ್ರಿ ಅಕ್ಕೋರ ಸಂಗಟ ನಾನು ವೀಡಿಯೋಸ್ ಮಾಡ್ಕೊಂಡೀನಿ ರೀ. ಆದ್ರೆ ಆ ವೀಡಿಯೋಸ್ ಹೆಂಗೋ ಗೊತ್ತಿಲ್ಲ, ಸ್ವಲ್ಪ ಡಿಲೀಟ್ ಆಗಿಬಿಟ್ಟದ್ರಿ ಅದು. ಅವರ ಭೀಮಳ್ಳಿಲಿಂದ ಬಂದ್ರಿ. ನನಗಂತ್ರ ಅದೇ ಒಂದು ಬೇಜಾರಾಗ್ಬಿಟ್ಟಿದ್ರಿ. ಅವ್ರದ್ದೆಲ್ಲ ವೀಡಿಯೋಸ್ ಮಾಡ್ಕೊಂಡಿದ್ರಿ ನಾನು ಭಾಳ ಚಂದ ಅಕ್ಕೋರು ಮಾತಾಡಿದ್ರು ಎಲ್ಲ ಮಾಡಿದರು. ಆದ್ರೆ ಅದು ಕ್ಲಿಪ್ಪಿಂಗ ಮಿಸ್ ಆಗಿಬಿಟ್ಟದ್ರಿ ಅದು. ಹೆಂಗೋ ಗೊತ್ತಿಲ್ಲ ಅದಕ್ಕೆ. ಅಂದ್ರೆ ಫೋನ್ ನಾನು ಏನು ಮಾಡ್ತಾರೆ, ಬಿಸಿಲಿಗೆ ಹೋದ ತಕ್ಷಣ ಫುಲ್ ಏಕ್ದಮ್ ಗರಮ್ ಆಯ್ತು ಅಂತಂದ್ರೆ, ಬಿಸಿಲು ಜಾಸ್ತಿ ಇರ್ಲಿಕ್ಕೆ ಒಂದು ಸ್ವಲ್ಪ ವೀಡಿಯೋಸ್ ಇದು ಜಾಸ್ತಿ ಆಯಿತು, ಮತ್ತೊಂದು ಸ್ವಲ್ಪ ಗರಮ್ ಆಯ್ತಪ್ಪ ಅಂತಂದ್ರೆ ವೀಡಿಯೋಸ್ ಹಾಗೆ ಆಗ್ಬಿಡ್ತಾವೆ ರೀ. ಹಾಗಾಗಿ ಅವ್ರದ್ದು ಸಂಗಟ ನಾನು ಸೆಲ್ಫಿ ವೀಡಿಯೋಸ್ ಮಾಡ್ಕೊಂಡಿದ್ರಿ. ಅದು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ಮಿಸ್ ಆಗಿದ್ರಿ, ಒಂದು ಸ್ವಲ್ಪ ಸ್ವಲ್ಪ ಅದ ರೀ ಅದು ಪಟ್ಟಕ್ಕಂತ ಹಿಂಗೆ ಬಂದು ಹೋಯ್ತಲ್ರಿ. ಅಲ್ಲಿ ಕಂಡ್ರಲ್ರಿ ಅಕ್ಕೋರ, ಅವರ ನಮ್ಮ ಸಬ್ಸ್ಕ್ರೈಬರ್ ಅಂತ್ರಿ ಭೀಮಳ್ಳಿಲಿಂತ ಬಂದಿದ್ರು ರೀ. ಅವ್ರ ಸಂಗಟ ಮಾತಾಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ನನಗಂತ್ರ. ನಮ್ಮ ಸಮೃದ್ಧಿಗೆ ಎತ್ಕೊಂಡಿದ್ರು ರೀ. ಆದ್ರೆ ಅದು ಪೂರ್ತಿ ಕ್ಲಿಪ್ಪಿಂಗ್ ಇಲ್ಲಪ್ಪ ಅಂಥೇಳಿ ಅದು ಒಂದು ಬೇಜಾರು ರೀ. ದಯವಿಟ್ಟು ಕ್ಷಮೆ ಇರಲಿ ಅಕ್ಕ, ನಿಮ್ಮ ವಿಡಿಯೋ ಕ್ಲಿಪ್ಪಿಂಗ ಮಿಸ್ ಆಗಿಬಿಟ್ಟದದು. ಸ್ವಲ್ಪ ಸ್ವಲ್ಪ ಐತ್ರಿ, ಅದು ಅಷ್ಟು ಹಾಕೀನಿ ರೀ ನಾನು. ಬರೀ ಹಿಂಗೆ ಅವ್ರ ಮುಖ ಒಂದು ಸ್ವಲ್ಪ ಹಿಂಗೆ ಬರೋಂದದ ಅಷ್ಟು ಹೋಗ್ಬಿಟ್ಟದ್ರಿ. ಇನ್ನೂ ಇಬ್ಬರು ಮೂವರು ಅಕ್ಕೋರು ಇದ್ದರು ರೀ ಅವ್ರ. ಅಂದ್ರೆ ಇಬ್ರದ್ದು ಅಷ್ಟ ಮುಖ ಕಂಡದ್ರಿ, ಇನ್ನೂ ಇಬ್ಬರು ಮೂವರು ಇದ್ದರು ರೀ. ಅದಿಷ್ಟು ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟದ.
ನನಗೆ ಅದು ಒಂದು ಭಾಳ ಬೇಜಾರಾಗತ್ತದ ರೀ. ಯಾಕಂದ್ರೆ ನನಗೆ ಭಾಳ ಖುಷಿಯಾಗಿತ್ತು ರೀ ನನಗೆ. ಯಾಕಂದ್ರೆ ನಮ್ಮ ಸಬ್ಸ್ಕ್ರೈಬರ ನಮ್ಮ ಕಲಬುರ್ಗಿ ಒಳಗೆ ಸಿಕ್ಕ ನನಗೆ ಮಾತಾಡಿಸ್ದಾಗ ಆಗೋ ಖುಷಿ ಅದಲ್ರಿ, ಅದು ಭಾಳ ಅಂದ್ರೆ ಭಾಳ ಖುಷಿಯಾಗಿತ್ತು ರೀ. ಅಂಥ ಕ್ಲಿಪ್ಪಿಂಗ ಮಿಸ್ ಆಗ್ಯದಲ್ಪ ಅಂಥೇಳಿ ಅದೊಂದು ಭಾಳ ಬೇಜಾರಾಗ್ಲಕತ್ತದ ರೀ ನನಗಂತೂ. ಈಗ ಮಕ್ಕಳಿಗೆ ಅವ್ವ ಪಿಪಿ ಅದೆಲ್ಲ ಇಸ್ಕೊಟ್ರು ರೀ ಯಜಮಾನ್ರು. ಇಸ್ಕೊಟ್ಟ ಈಗ ಅಂದ್ರೆ ಅಳ್ಳ ಪಳಾರ ಅಂತ ಹಾಕಿಸ್ಕೊಂಡು ಹೋಗ್ತಾರೆ ಜಾತ್ರೆಗೆ ಬಂದಾಗ. ಅದಕ್ಕೆ ಇಲ್ಲಿ ಅಳ್ಳ ಪಳಾರ ಹಾಕ್ಸಕತ್ತಾರ ನೋಡ್ರಿ ಯಜಮಾನ್ರು. ಅಂದ್ರೆ ಬೆಂಡು ಬತಾಸು ಮತ್ತು ಅಳ್ಳು ಎಲ್ಲ ಹಾಕ್ಕೊಡ್ತಾರೆ ರೀ. ಅವನ್ನ ಹಾಕಿಸ್ಕೊಲತ್ತಾರ ರೀ. ನಮ್ಮ ಮನ್ಯಾಗ ಸ್ವೀಟ್ ಯಾರು ತಿನ್ನಂಗಿಲ್ಲ ರೀ ಜಾಸ್ತಿ, ಹಾಗಾಗಿ ಸ್ವೀಟ್ ಜಾಸ್ತಿ ಬ್ಯಾಡ್ರಂದ್ರಿ ನಾನು. ಯಜಮಾನ್ರು ಪೇಡ ಅವು ಇವು ಬೂಂದೆ ಉಂಡೆ ಅವು ತೊಗೋತೀನಿ ಅಂದ್ರಿ. ಸುಮ್ಮನೆ ತಿನ್ನಂಗಿಲ್ಲ ಏನಿಲ್ಲ ರೀ. ನಿನ್ನೆ ಜಿಲೇಬಿ ತೊಗೊಂಬಂದಾರ, ಅದು ಅಷ್ಟು ಹಾಗೆ ಕುಂತದ ಬ್ಯಾಡ ಅಂತಂದ್ರಿ. ಇಲ್ಲೇ ನೋಡ್ರಿ ಹಂಚು ಅವೆಲ್ಲ ಮಾರ್ಲಕತ್ತಾರ ನೋಡ್ರಿ. ಇಲ್ಲಿ ಹಂಚ, ಗೋಟುಣ್ಗಿ, ಬೆಲ್ಲುಣ್ಗಿ ಏನು ಬೇಕೆಲ್ಲ ಪ್ರತಿಯೊಂದು ಸಿಗ್ತಾವ್ರಿ. ಬಟ್ಟೆ ಆಗಿರ್ಬೋದು, ಭಾಂಡೆ ಸಾಮಾನು ಪ್ರತಿಯೊಂದು ಸಿಗ್ತಾವ್ರಿ ನಮ್ಮ ಕಲಬುರ್ಗಿ ಜಾತ್ರೆ ಒಳಗೆ. ಈಗಂತೂ ಎಲ್ಲ ಕಡೆಗೂ ಹಳ್ಳಿಗಳ ಕಡೆಗೂ ಜಾತ್ರೆ ಒಳಗೆ ಎಲ್ಲ ಥರದ್ದು ಹೊಂಟವ್ರಿ. ಅವಾಗೆಲ್ಲ ಏನು ಬರ್ತಿರ್ಲಿಲ್ಲ ರೀ, ಬರೀ ಅದೇ ಬಳೆ ಮತ್ತು ಪಿನ್ನ ಅವು ಅಷ್ಟೇ ಬರ್ತೀವ್ರಿ. ಈಗಂತೂ ಏನಿಲ್ಲ ರೀ, ಬಟ್ಟೆ ಬರೀ ಎಲ್ಲ ಸಿಗ್ತಾವ್ರಿ. ಜಾತ್ರೆಗೆ ಹೋದ್ರೆ ಸಾಕು, ಏನು ಬೇಕು ಪ್ರತಿಯೊಂದು ಸಿಗ್ತದೆ ರೀ ಜಾತ್ರೆ ಒಳಗೆ ಈಗಂತೂ. ಈಗ ಯಜಮಾನ್ರು ಹಳ್ಳ ಹಾಕಿಸ್ಕೊಂಡವ್ರಿ, ಅಂದ್ರೆ ಹಳ್ಳ ಪಳ್ಳಾರ ಹಾಕಿಸ್ಕೊಂಡಾರ. ಈಗಂತಂದ್ರೆ ಮಕ್ಳಿಗೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಏನಾರೇ ಕೊಡಿಸ್ಬೇಕಂತ ಕರ್ಕೊಂಡು ನಡ್ದಾರ ರೀ ಮತ್ತು ಜಾತ್ರೆ ಒಳಗೆ. ನಮ್ಮ ಸಮ್ಮು ಒಂಥರ ಕಾರ್ ತೊಗೋತೀನಿ ಮಮ್ಮಿ, ಗಾಡಿ ತೊಗೋತೀನಿ ಮಮ್ಮಿ ಎಲ್ಲ ಹತ್ತೀನಿ ರೀ. ಅದು ಒಂದೇ ಸಮನೆ ಊದಕತ್ತಾನ ರೀ ಪೀಪಿ ಅಂತೂ. ಅದಕ್ಕೆ ಇವು ಬ್ಯಾಡಪ್ಪ, ಭಾಳಷ್ಟು ಮನ್ಯಾಗಂತೂ ಮುರ್ದು ಮುರ್ದು ಒಕ್ಕಟ್ ಬಿಟ್ಟಾನ, ಸುಮ್ಮನೆ ಇವು ಯಾಕೆ ತೋತಿ ಬ್ಯಾಡ ಅಂತೇಳಿ ನನ್ನ ವಾಪಸ್ ಹೊಂಟಾರ್ರಿ. ವಾಪಸ್ ಈಗ ಕರ್ಕೊಂಡು ಹೋಗಿ ಅಲ್ಲಿ ಏನಂತಾರೆ ರೀ, ಜಂಪಿಂಗ್ ಜಪ್ಪಂಗ್ ಅಂತ್ರಿ, ಅದ್ರೊಳಗೆ ಕೂಡಿಸ್ತೀನಿ ಅಂತ ಕರ್ಕೊಂಡು ನಡ್ದಾರ ರೀ ಅವ್ರ ಪಪ್ಪ ಇನ್ನ ಅವ್ರಿಗೆ. ಈಗಂತಂದ್ರೆ ಅಲ್ಲಿ ಒಳಗೆ ಒಂದು ಮೂರ್ನಾಲ್ಕು ಹುಡುಗರು ರೀ ಭಾಳ ಮಂದಿ. ಅದಕ್ಕೆ ಇಲ್ಲಿ ಯಜಮಾನ್ರು ಈಚೆ ಕಡೆ ಕೂಡಿಸ್ಬೇಕಂತ ಕೇಳಿದ್ರಿ. ನಮ್ಮ ಚೆನ್ನಮ್ಮ ದೊಡ್ಡಕಳಲ್ರಿ, ಹಾಗಾಗಿ ಭಾಳ ದೊಡ್ಡೋರಿಗೆ ಬರಂಗಿಲ್ಲ ಅಂತ್ರಿ ಅದ್ರೊಳಗೆ, ಸಣ್ಣ ಮಕ್ಳಿಗೆ ಅಷ್ಟೇ ಬರ್ತದಂತ್ರಿ. ಹಾಗಾಗಿ ಈಚೆ ಕಡೆದ್ರಾಗ ಕೂಡಿಸ್ಲಿಲ್ಲ ರೀ. ಈಗ ಒಳಗೆ ಒಂದು ಮೂರ್ನಾಲ್ಕು ಮಂದಿ ಹುಡುಗರು ರೀ. ಅದಕ್ಕೆ ನಾನು ಮತ್ತೆ ಬ್ಯಾಡ ಅಂತ ಅನ್ಕೊಂಡೇವ್ರಿ. ಒಂದು ಸಮ್ಮುಗ ಚೆನ್ನಮ್ಮಗ ಕಳಿಸ್ದೇವ್ರಿ. ಆದ್ರೆ ಮತ್ತೆ ಅಲ್ಲಿ ಹುಡುಗರ್ದ ದೊಡ್ಡೋರು ರೀ ಅವ್ರ ಹುಡುಗರು, ಮತ್ತೇನಂದ್ರಿ ಅವ್ರು ದೊಡ್ಡ ಹುಡುಗರ ಮತ್ತು ದಬಕಂತೇಳಿ, ಯಾಕಂದ್ರೆ ಹಿಂಗೆ ಕುಣಿತಿರ್ಬೇಕಾದ್ರೆ ಅದು ತಳಕಮ್ಯಾಕತ್ತಲ್ರಿ. ಮತ್ತು ಸಮ್ಮು ಬೀಳಂಗನ ಅಂತೇಳಿ ಅನ್ಕೊಂಡ ನಾವು ಕುಂದ್ರಿಸಿ ಮತ್ತು ವಾಪಸ್ ಕರ್ಕೊಂಬಂದೇವ್ರಿ. ಸುಮ್ಮನೆ ಬ್ಯಾಡ ಮತ್ತು ಆಮೇಲೆ ಕುಂದ್ರಲಿ ಅಂತೇಳಿ. ಅವರು ಎಲ್ಲ ಹುಡುಗರು ಒಂದು ತಳಗೆ ಬಂದ್ಮೇಲೆ ಮತ್ತು ಇವ್ರಿಬ್ರಿಗೆ ಕಳಿಸ್ಬೇಕಂತ ಅನ್ಕೊಂಡೇವ್ರಿ. ಆದ್ರೆ ಭೀ ಯಜಮಾನ್ರು ನೋಡ್ರಿ ಈಗ ಕಳಿಸ್ತಾರಲ್ರಿ, ಸಮ್ಮು ಕಳಿಸ್ತಾರೆ ರೀ. ಕಳಿಸ್ದ್ಮೇಲೆ ಆ ಹುಡುಗರು ದೊಡ್ಡ ಹುಡುಗರು ಇರ್ತಾರಲ್ರಿ, ಇವ್ನಿಗೆ ಆಟ ಆಡೋಕೆ ಬರಂಗಿಲ್ಲ. ಇವನು ಅಂತ ಅಲ್ಲಿ ಕೂತ ತಕ್ಷಣ ಅವ್ರು ಹಿಂಗೆ ಕುಣಿತಿರ್ಬೇಕಾದ್ರೆ ಅಂದ್ರೆ ಈಗ ನೋಡ್ರಿ ಸಣ್ಣ ಸಣ್ಣ ಮಕ್ಕಳೆಲ್ಲ ಒಂದೇ ಸಮನೆ ಹಾರ್ಕೊಂಡು ಹಾರ್ಕೊಂಡು ಬೀಳ್ತಾವೆ. ಹಾಗಾಗಿ ಸುಮ್ಮನೆ ಎಲ್ಲರೇ ಬಡ್ಯಂಗದ ಅಂತ ಅಂದ್ಕೊಂಡು ನಾವು ಮತ್ತು ಸಮ್ಮುಗ ಹೊರಗೆ ಕರ್ಸ್ಕೊಂಡೇವ್ರಿ. ಬೇಡಪ್ಪ ನೀನು ಅವರೆಲ್ಲರೂ ಇಳಿದ್ಮೇಲೆ ಮತ್ತೆ ಹೋಗಕತ್ತಿ ಬಾ ಅಂಥೇಳಿ ಬೀಳ್ಕೋತ ಇಳ್ಕೋತ ಹೊಂಟಾನ್ರಿ ನಮ್ಮ ಸಮ್ಮು ಅಂತೂ. ಅವ್ನಿಗೆ ಒಂದು ಸ್ವಲ್ಪ ಭಯನೂ ಆಯ್ತು ರೀ ಅವ್ರ ಸಂಗಟ. ಅದಕ್ಕೆ ನೀನೇ ಇಬ್ಬರು ಕುಂದ್ರಕತ್ತಿರಪ್ಪ ಬ್ಯಾಡ ಅಂದೇವ್ರಿ ಅವ್ರಿಗೆ. ಹಣೆಗೆ ಅದು ಇದು ಓಮ್ ಹಚ್ಕೊಂಡ ನಮ್ಮ ಸಮ್ಮು ನೋಡ್ರಿ ಎಷ್ಟು ಚಂದ ಲಕ್ಷಣವಾಗಿ ಕಾಣಿಸಕತ್ತಾನ್ರಿ.
ಈಗ ಈಚೆ ಕಡೆಗೆ ಒಬ್ಬವನೇ ಕುಣಿಲಿಕತ್ತೀನಿ ರೀ, ನಾಚಕ ಹುಡುಗರಲ್ರಿ. ಹಾಗಾಗಿ ಆ ಹುಡುಗರೆಲ್ಲ ಇಳಿಯತಕ ನೀ ಈಚೆ ಕುಂದ್ರಪ್ಪ ಅಂಥೇಳಿ ಇವ್ನಿಗೆ ಕುಂದ್ರಿಸ್ತೀವಿ ರೀ. ಯಾಕಂದ್ರೆ ಚೆನ್ನಮ್ಮಗಂತಂದ್ರೆ ಇದ್ರೊಳಗೆ ಬರಂಗಿಲ್ಲ ರೀ, ಸಣ್ಣ ಸಣ್ಣ ಮಕ್ಳಿಗೆ ಅಷ್ಟೇ ಬರ್ತದಂತ್ರಿ ಇದ್ರೊಳಗೆ. ಮತ್ತು ನಾನು ವಯಸ್ಸವ್ರು ಕೊಡಕತ್ತಿದ್ದು ಯಾಕಪ್ಪ ಅಂತಂದ್ರೆ ರೀ, ಜಾತ್ರೆ ಅಂದಮೇಲೆ ಎಲ್ಲ ಕಡೆಗೂ ಹಾಡು ಹಚ್ಕೊಂಡ್ ತಿರ್ಗಾಡ್ತಿರ್ತಾರೆ, ಮ್ಯೂಸಿಕ್ ಇರ್ತಾವೆ ಅಲ್ಲಿ ಅಲ್ಲಿ. ಹಾಗಾಗಿ ಸುಮ್ಮನೆ ಪ್ರಾಬ್ಲಮ್ ಆಗ್ತದೆ ರೀ ನಮಗೆ ಕಾಪಿ ರೇಟ್ದ. ಹಾಗಾಗಿ ಬೇಡ ಬೇಡಪ್ಪ ಅಂತ ಅಂದ್ಕೊಂಡು ನಾನು ಎಲ್ಲ ವೀಡಿಯೋಸ್ಗೂ ವಾಯ್ಸ್ ಓವರ್ ಕೊಡಕತ್ತೀನಿ ರೀ. ಆದ್ರೆ ಜಾತ್ರೆ ಕ್ಲಿಪ್ಪಿಂಗ್ ವೀಡಿಯೋಸ್ಗಳಿಗೆ ವಾಯ್ಸ್ ಓವರ್ ಕೊಡೋಕ್ಕಿಂತ ಹಾಗೆ ಬಿಟ್ರೆ ಭಾಳ ಚಲೋ ಇರ್ತೈತೆ ರೀ. ಆದ್ರೆ ಕಾಪಿ ರೈಟ್ ಸಲ್ಯಾಕ ಹಾಗಾಗಿ ಕಾಪಿ ರೈಟ್ ಬಂದ್ರೆ ಭಾಳ ಹೈರಾಣ ಅಲ್ರಿ. ಅದಕ್ಕಿಂತ ಮೊದ್ಲು ನಾವು ವಾಯ್ಸ್ ಓವರ್ ಕೊಟ್ರೆ ಪಾಡ ಅಂಥೇಳಿ ನಾನು ವಾಯ್ಸ್ ಓವರ್ ಕೊಡಕತ್ತೀನಿ ರೀ. ಇಲ್ಲೇ ನೋಡಿರಿ ಮತ್ತೊಬ್ರು ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕರ್ರಿ. ಇವ್ರದ ವಿಡಿಯೋ ಕ್ಲಿಪ್ಪಿಂಗ ಮಿಸ್ ಆಗಲಿಲ್ಲ ರೀ. ನೋಡಿದ್ರಿ ನಾನು ಅವ್ರದ್ದು ಮಿಸ್ ಆಗಿದ ತಕ್ಷಣ ಯಪ್ಪ ಏನು ಮಾಡೋದು, ಅದನ್ನೂ ಆಗ್ಯದ ಏನು ಮಾಡೋದು ಅಂತ ಹೇಳಿ ನೋಡೋಷ್ಟೊತ್ತಿಗೆ ರೀ ಅದು. ಇವರು ನಮ್ಮ ಕಲಬುರ್ಗಿದವ್ರು ಅಂತ್ರಿ ಅಕ್ಕೋರ. ಅವರು ಭೀ ಕೂನ ಹಿಡ್ದ ಮಾತಾಡಿಸಿದ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆತು ರೀ. ನಾವು ಹೊರಗೆ ಹೋದಾಗ ಅಕ್ಕ ನೀವು ಯೂಟ್ಯೂಬರ್ ಅಲ್ರಿ, ನಾವು ನಿಮ್ಮ ವೀಡಿಯೋಸ್ನ ನೋಡ್ತೀವಿ ಅಂತ ಅವ್ರು ಹೇಳ್ತಾರಲ್ರಿ. ಹೇಳ್ದಾಗ ಭಾಳ ಖುಷಿ ಆಗ್ತದೆ ರೀ. ಅವರೆಲ್ಲ ಮಾತಾಡಿದ್ರಿ, ಹಾಗೆ ಇಡ್ಬೇಕಂತ ಅನ್ಕೊಂಡು ನಾನು ಕಾಪಿ ರೈಟ್ ಸಲುವಾಗಿನೇ ನಾನು ಮತ್ತೆ ವಾಯ್ಸ್ ಓವರ್ ಕೊಟ್ಟೀನಿ ರೀ. ಅವ್ರದ್ದೆಲ್ಲ ಮಾತಾಡೋದು ಧ್ವನಿ ಬರಲಿಲ್ಲ ರೀ. ಇಲ್ಲೇ ಕಲಬುರ್ಗಿದವ್ರು ಇದ್ದೀವಿ ಅಂತಂದ್ರಿ, ಹಾಗಾದ್ರೆ ಬರ್ರಿ ನಮ್ಮ ಮನೆ ಕಡೆಗೆ ಅಂತ ಹೇಳಿದ್ರಿ ನಾನು ಅವ್ರಿಗೆ. ಅವ್ರು ಭೀಮಳ್ಳಿ ಅಕ್ಕೋರು ಭೀ ಅಷ್ಟೇ ರೀ, ಅವರು ಭಾಳ ಮಾತಾಡಿದರು ಮತ್ತು ನಮ್ಮ ಸಮೃದ್ಧಿಗೆ ಎತ್ಕೊಂಡಿರು. ಹಾಗಾಗಿ ಅದು ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗ್ಯದ ನನಗೆ. ಅದು ಒಂದು ವಿಷಯದೊಳಗೆ ಭಾಳ ಬೇಜಾರಾಗ್ಬಿಟ್ಟದ್ರಿ ನನಗಂತೂ ಜಾತ್ರೆಗೆ ಹೋಗಿ. ಯಾಕಂದ್ರೆ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕು ನಮಗೆ ಮಾತಾಡಿಸ್ದಾಗ ಆಗೋ ಖುಷಿ ಅದಲ್ರಿ, ಅದು ಭಾಳ ಭಾಳ ಖುಷಿ ಆತು ರೀ. ಅದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂದ್ಕೊಂಡ್ರೆ ಭಾಳ ಇನ್ನಷ್ಟು ಖುಷಿ ಆಗ್ತೈತೆ ರೀ ನನಗೆ. ಆದ್ರೆ ಮಿಸ್ ಆಗ್ಯದ ರೀ, ಇನ್ನು ಏನು ಮಾಡೋಕ್ಕಾಗ್ತದೆ ಹೇಳ್ರಿ, ಅದು ವಾಪಸ್ಸಂತೂ ಬರೋಂಗಿಲ್ಲ. ಅದ್ರ ಸಲೇಕ ಮತ್ತು ಸ್ವಲ್ಪ ಅಷ್ಟು ಅವ್ರದ್ದು ಇತ್ತು, ಅದು ಅಷ್ಟು ಕ್ಲಿಪ್ಪಿಂಗ್ ಹಾಕಿರೋದು. ಈಗ ಅವರೆಲ್ಲ ಮಕ್ಕಳು ಇಳಿದ್ರಿ. ಇಳಿದ್ಮೇಲೆ ನಮ್ಮ ಚೆನ್ನಮ್ಮಗ ಸಮ್ಮಗ ಕುಂದರ್ಸಿದೆ ನೋಡ್ರಿ ಅದು ಜಂಪಿಂಗ್ ಜಂಪಿಂಗ್ದಾಗ. ನಮ್ಮ ಸಮ್ಮು ಅಂತೂ ಹಾರಿ ಹಾರಿ ಬೀಳಕತ್ತೇನ್ರಿ. ಅವ್ರ ಅಕ್ಕ ಕುಣಿದ ತಕ್ಷಣ ನೀನು ಕುಣಿಯಪ್ಪ ಅಂತ ಅವ್ರ ಪಪ್ಪ ಅಂತಾರೆ ರೀ. ಆದ್ರೆ ಅವ್ನಿಗೆ ಭಯ ಆಗ್ಲಕತ್ತದ ರೀ ಒಂದೇ ಸಮನಿ. ಯಾಕಂದ್ರೆ ಅವ್ರು ದೊಡ್ಡ ಹುಡುಗರು ಇರ್ತಾರಲ್ರಿ, ಅವ್ರಿಗೆ ಏನೂ ಅನ್ಸಂಗಿಲ್ಲ. ಇವ ಇನ್ನೊಂದು ಸ್ವಲ್ಪ ಸಣ್ಣವನಲ್ರಿ, ಹಾಗಾಗಿ ಹ್ಞೂ ಅಲ್ಲ ಅಂತ ವಾಪಸ್ ಹೊಂಟಿದ್ರಿ. ಮತ್ತು ಇನ್ನೊಂದು ಸ್ವಲ್ಪ ಕುಂದ್ರಪ್ಪ ಅಂತ ಅವ್ರ ಪಪ್ಪ ಅಂದ್ರಿ. ನಾನು ಕುಂತಾನ್ರಿ. ನೋಡ್ರಿ ಅವನಿಗೆ ಹೇಳಕ್ಕೆ ಬಿಡಲ್ಲ ಹೇಳ್ರಿ ನಮ್ಮ ಚೆನ್ನಮ್ಮ ಒಂದೇ ಸಮನೆ ಕುಣಿಕತ್ತಾಳ, ಅವನಿಗೆ ಹೇಳಕ್ಕೆ ಆಗಲ್ಲಾಗ್ಯದ ರೀ. ಯಾಕಂದ್ರೆ ಸಣ್ಣ ಮಗ ಕುಳಿಗಿ ಜಲ್ದಿ ಹೇಳಕ್ಕೆ ಬರಂಗಿಲ್ಲ ರೀ. ನಮ್ಮ ಚೆನ್ನಮ್ಮನ ಊಟ ಆದ್ರೆ ಭಾಳ ಫಾಸ್ಟಾಗಿ ಆಡ್ಬೋದು ರೀ. ಈಗ ನಮ್ಮ ಯಜಮಾನ್ರು ಬ್ಯಾಡ ಅಂತಂದ್ರೆ ಭೀ ಸಮೃದ್ಧಿಗೆ ಮತ್ತು ಸಮ್ಮಿಗೆ ಬಿಟ್ಟಾರ್ರಿ ಅದ್ರೊಳಗೆ. ಸಮ್ಮು ನೋಡ್ರಿ ಕುಡಿಲಿಕ್ಕೆ ತಕ್ಷಣ ಹೆಂಗೆ ಬಿದ್ದಾಳ ಸಮೃದ್ಧಿ ಅಂತಂತೂ ಫುಲ್ ಮಕ್ಕೊಂಬಿಟ್ಟಾಳ ನೋಡ್ರಿ. ಹೆಂಗೆ ಮಕ್ಕೋತಾಳೆ ನೋಡ್ರಿ ನಮ್ಮ ಸಮೃದ್ಧಿ ಅಂತೂ ಫುಲ್ ಖುಷಿಯಾಗ್ಯದ್ರಿ ಆಕಿಗೆ ಭೀ. ಎಷ್ಟು ಚಂದ ಮಕ್ಕೊಂಡಾಳ ನೋಡ್ರಿ. ಅವ್ರ ಅಣ್ಣ ಹೆಂಗೆ ಕುಣಿತಾನ ಹಂಗೆ ಆಕಿಗೂ ಭಾಳ ಖುಷಿಯಾಗಿತ್ತು ರೀ. ಸಮೃದ್ಧಿಗೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ತೆಕ್ಕೊಂಡೇವ್ರಿ, ತೆಕ್ಕೊಂಡ ಸಮ್ಮಗನು ತೆಕ್ಕೊಂಡೇವ್ರಿ. ನಮ್ಮ ಚೆನ್ನಮ್ಮ ಅಂತೂ ಫುಲ್ ಖುಷಿ ನೋಡ್ರಿ, ಹೆಂಗೆ ಹರ್ಯಾಡ್ಕತ್ತಾಳೆ ನೋಡ್ರಿ ಆಕಿ ಕುಣಿಲಕ್ಕ.
ಭಾಳ ಚಂದ ಹಾರಕತ್ತೀವ್ರಿ ನಮ್ಮ ಚೆನ್ನಮ್ಮ ಅಂತೂ. ನೋಡ್ರಿ ಎಷ್ಟು ಜೋರಾಗಿ ಹಾರಕತ್ತಾಳ್ರಿ ಆಕಿ. ಯಾಕಂದ್ರೆ ದೊಡ್ಡ ಮಕ್ಕಳು ಅಂದಮೇಲೆ ಏನು ಭಯ ಇರಂಗಿಲ್ಲ, ಏನಿಲ್ಲಲ್ರಿ. ಹಾಗಾಗಿ ಭಾಳ ಖುಷಿಯಾಗಿ ಫುಲ್ ಹಾರಕತ್ತೀವ್ರಿ ಆಕಿ. ಸಾಕು ಬಾವ, ಇನ್ನು ಮನೆಗೆ ಹೋಗಮ್ಮ ಅಂತ ಹೇಳಿದೇವ್ರಿ ನಾವು. ಅಂದ್ರೆ ಇನ್ನೊಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಮನೆಗೆ ಹೋಗ್ಬೇಕ್ರಿ. ಅಸ್ಲಾಗ ಲೇಟ್ ಆಗ್ತ ಬಾವನನ್ನ ಬಂದೋಡ್ರಿ ಚೆನ್ನಮ್ಮ ಭೀ. ಇಲ್ಲಿ ಒಂದು ಸ್ವಲ್ಪ ಏನಾದರೂ ತೊಗೊಳಮಂತ ಬಂದೇವ್ರಿ. ಮತ್ತು ಯಜಮಾನ್ರು ಏನಂದ್ರೆ ಅಂದ್ರೆ ಭಾಳ ಗರ್ದಿ ಇತ್ರಿ ಇಲ್ಲಿ, ಮತ್ತು ಯಾವಾಗಾರ ಬಂದಾಗ ಬಾಜಾರ್ದಾಗ ತೊಗೋಕತ್ ಬಿಡು ಅಂತಂದ್ರು ರೀ. ಅದಕ್ಕೆ ಮತ್ತು ವಾಪಸ್ ನಡೆದಿದ್ದೇವ್ರಿ ನಾವು. ಇವೇ ಏನಾರ ಸಾಮಾನು ತೊಗೋಬೇಕಂತ ಅನ್ಕೊಂಡಿದ್ರಿ ನಾನು, ಇವು ಡಬ್ಬಿಗಳು. ಯಜಮಾನ್ರು ಯಾವಾಗಾರ ಬಂದಾಗ ಮಾರ್ಕೆಟ್ನಾಗ ತೊಗೊಳಕತ್ತಿ. ಇಲ್ಲೆಲ್ಲ ಭಾಳ ಗರ್ದಿ ಇರ್ತದೆ, ಲೇಟ್ ಆಗ್ತದೆ ಹೋಗಮ್ಮ. ಯಾಕಂದ್ರೆ ನಾವು ಬಂದಿರೋದು 4:30ಗಲ್ರಿ, ಈಗ ಸಂಜೆ ಟೈಮ್ ಅಲತ್ತದ ರೀ, 6 ಗಂಟೆ ಅಲತ್ತದ. ಅದಕ್ಕೆ ಮನೆಗೆ ಹೋಗ್ಬೇಕಂತ ಅನ್ಕೊಂಡೇವ್ರಿ. ಅದಕ್ಕೆ ವಾಪಸ್ ನಡೆದಿದ್ದೇವೆ ನೋಡ್ರಿ. ಈಗ ಏನು ತೊಗೊಲಿಲ್ಲ ಇಲ್ಲಿ ಅಂತಾರೆ. ಮತ್ತು ಮಕ್ಕಳಿಗೆಲ್ಲ ಏನಾರೇ ತಿನ್ನಿಸ್ಬೇಕಂತ ಅನ್ಕೊಂಡ್ರು ಯಜಮಾನ್ರು. ನಾನಂದ್ರೆ ಸುಮ್ಮನೆ ಮಕ್ಕಳು ಕೆಮ್ತಾರೆ ರೀ, ಅಂದ್ರೆ ಅವು ಗೋಬಿ ಮಂಚೂರಿ ಅದು ಕೊಡ್ಸಮ್ಮ ಅಂತಂದ್ರು ಯಜಮಾನ್ರು. ಬೇಡ ಈಗ ಕೆಮ್ಸಕತ್ತಾರ, ಅಂದ್ರೆ ನಮ್ಮ ಚೆನ್ನಮ್ಮ ಭೀ ಒಂದು ಸ್ವಲ್ಪ ಕೆಮ್ಲಿಕತ್ತಾಳ್ರಿ, ಅದಕ್ಕೆ ಬ್ಯಾಡ ಅಂದ್ರಿ ನಾನು. ಅದೇನು ತಿನ್ನಿಸ್ಲಿಲ್ಲ ರೀ. ಇಲ್ಲಿ ಅಂತ್ರ ಅವ್ರಿಗೆ ಏನೇನು ಬೇಕೋ ಆಟ ಸಾಮಾನುಗಳು ತೊಲತ್ತಾರೆ ರೀ ಅವ್ರು. ನಮ್ಮ ಸಮು ಮತ್ತು ಚೆನ್ನಮ್ಮ ಇಬ್ಬರು ತೊಲಗತ್ತಾರೆ ರೀ. ಈಗ ನಮ್ಮ ಸಮು ಅಂತಂದ್ರೆ ಒಂದು ದೊಡ್ಡದ ಲಾರಿ ತೊಗೊಂಡನ್ರಿ. ನಮ್ಮ ಚೆನ್ನಮ್ಮ ಅಂತಂದ್ರೆ ನಮ್ಮ ಸಮು ಇದು ತೋತೀನಿ ಅಂದನ್ರಿ. ಅವು ಊದದ ಸುಮ್ಮನೆ ಅದು ಊದ್ಮೇಲೆ ಖಾಲಿ ಆಗ್ತದೆ, ಒಂದು ಲಾರಿನೇ ತೊಗೋಪ್ಪ ಅಂತಂದ್ರಿ. ದೊಡ್ಡದೊಂದು ಲಾರಿ ತೊಗೊಂಡನ್ರಿ ನಮ್ಮ ಸಮು ಅಂತ್ರ. ಚೆನ್ನಮ್ಮ ಅಂತಂದ್ರೆ ಇದು ತೊಗೊಂಡಾಳ್ರಿ ಆಕಿ. ಅಡ್ಗೆ ಮಾಡೋ ಸಾಮಾನುಗಳು ಇರ್ತಾವಲ್ರಿ, ಅಡ್ಗೆ ಮಾಡೋ ಸಾಮಾನು ತೊಗೊಂಡಾಳ್ರಿ. ಇಲ್ಲಿ ಆಕಿನ ಕೈದಾಗ ಅದ ನೋಡ್ರಿ ಬ್ಯಾಗ, ಅದು ತೊಗೊಂಡಾಳ್ರಿ. ಅಂದ್ರೆ 100 ರೂಪಾಯಿ ಅಂತ್ರಿ ಅವಕ್ಕೆ, ಒಂದೊಂದಕ್ಕೆ 100 ರೂಪಾಯಿ ಅಂತ್ರಿ. ಏನು ತೊಗೊಂಡ್ರು 100 ರೂಪಾಯಿ ರೀ. ಈಗ ಜ್ಯೂಸ್ ಕುಡ್ಲಿಕತ್ತೀವಿ ರೀ, ಬಾದಾಮ್ ಜ್ಯೂಸ್ ತೊಗೊಂಡಾರ್ರಿ ಯಜಮಾನ್ರಿ ಎಲ್ಲರಿಗೂ ಒಂದೊಂದು, ಸಮುಗ ಚೆನ್ನಮ್ಗ ಎಲ್ಲರಿಗೂ ಜ್ಯೂಸ್ ಕುಡ್ಲಿಕತ್ತಾರ ನೋಡ್ರಿ.